ಕುಂಭಮೇಳದ ಹಿನ್ನೆಲೆ ಕಥೆ. ಒಮ್ಮೆ ದೇವತೆಗಳು ಮತ್ತು ರಾಕ್ಷಸರು ಮಡಿಕೆ ಅಥವಾ ಕುಂಭವನ್ನು ಪಡೆಯಲು ಹೋರಾಡಿದ ಘಟನೆಯ ಸಂಕೇತವಾಗಿದೆ. ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಅಮೃತವನ್ನು ಪಡೆಯಲು ಸಾಗರ ಮಂಥನ ಮಾಡಿದರು. ಸಾಗರದ ಮಂಥನದಿಂದ 14 ರತ್ನಗಳು ಹೊರಹೊಮ್ಮಿದವು. ಅವುಗಳಲ್ಲಿ ಲಕ್ಷ್ಮೀದೇವಿ, ಐರಾವತ ಆನೆ, ಕಲ್ಪವೃಕ್ಷ, ಕಾಮಧೇನು ಪ್ರಮುಖವಾಗಿದೆ. ಕೊನೆಯಲ್ಲಿ ಧನ್ವಂತರಿಯು ಅಮೃತದ ಕುಂಡದಿಂದ ಪ್ರತ್ಯಕ್ಷರಾದರು. ಅಮೃತ ಕುಂಡದಿಂದ ಹೊರಬಂದ ಕೂಡಲೇ ಅದನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ಯುದ್ಧ ಆರಂಭಿಸಿದರು. ಈ ಯುದ್ಧ 12 ದಿನ ನಿರಂತರವಾಗಿ ನಡೆಯಿತು. ಈ ಹೋರಾಟದ ಸಮಯದಲ್ಲಿ ಭೂಮಿಯ ಮೇಲಿನ 4 ಸ್ಥಳಗಳಲ್ಲಿ ಅಂದರೆ ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ, ನಾಸಿಕ ಈ ಜಾಗದಲ್ಲಿ ಕೆಲವು ಅಮೃತದ ಹನಿಗಳು ಕಲಶದಿಂದ ಬಿದ್ದವು. ನಂತರ ವಿಷ್ಣುವು ಮೋಹಿನಿ ರೂಪದಲ್ಲಿ ದೇವತೆಗಳನ್ನು ಅಮೃತ ಕುಡಿಯಲು ಪ್ರೇರೇಪಿಸಿದರು. ಭೂಮಿಯ ಮೇಲೆ ಅಮೃತದ ಹನಿ ಬಿದ್ದ ಸ್ಥಳಗಳಲ್ಲಿ ಕುಂಭಮೇಳ ನಡೆಸಲಾಗುತ್ತದೆ. ಕುಂಭಮೇಳ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಮೇಳವನ್ನು ಕುಂಭಮೇಳ ಎಂದು ಕರೆಯಲಾಗುತ್ತದೆ. ಅರ್ಧ ಕುಂಭ 6 ವರ್ಷಕ್ಕೊಮ್ಮೆ ನಡೆಯುವ ಕುಂಭವನ್ನು ಅರ್ಧ ಕುಂಭ ಎಂದು ಕರೆಯಲಾಗುತ್ತದೆ. ಪೂರ್ಣಕುಂಭ 12 ವರ್ಷಕ್ಕೊಮ್ಮೆ ನಡೆಯುವ ಕುಂಭವನ್ನು ಪೂರ್ಣಕುಂಭ ಎಂದು ಕರೆಯಲಾಗುತ್ತದೆ. ಮಹಾಕುಂಭ 144 ವರ್ಷಕ್ಕೊಮ್ಮೆ ನಡೆಯುವ ಕುಂಭವನ್ನು ಮಹಾಕುಂಭ ಎಂದು ಕರೆಯಲಾಗುತ್ತದೆ. ಇದೇ ವರ್ಷ mahakumbamela ಜನವರಿ 13ರಿಂದ ಫೆಬ್ರವರಿ 26ರ ತನಕ ನಡೆಯಲಿದ್ದು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ganga, yamuna, saraswati ನದಿಯ triveni sangama ಸಾಕ್ಷಿಯಾಗಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.